ಇನ್ನೊಂದು ಕಡೆ ಅತ್ಯಾಚಾರ ಕೇಸ್ನಲ್ಲಿರ್ತಕ್ಕಂಥ ಪ್ರಜ್ವಲ್ಗೆ ಸಂಕಷ್ಟ ತಪ್ತಾ ಇಲ್ಲ. ಅಪ್ಪ ತಮ್ಮ ಬೇಲ್ ಮೇಲೆ ಆಚೆ ಇದ್ರೂ ಪ್ರಜ್ವಲ್ಗೆ ಮಾತ್ರ ಬೇಲ್ ಭಾಗ್ಯ ಇಲ್ಲ. ವಿದೇಶದಿಂದ ಬಂದಾಗಿನಿಂದ ಪರಪ್ಪನಗ್ರಹಾರ ಜೈಲಲ್ಲೇ ಇರೋದು ಪ್ರಜ್ವಲ್. ಜೈಲಿಂದ ಹೊರಬರೋದಕ್ಕೆ ಇದೀಗ ಮಾಜಿ ಸಂಸದ ಹೆಣಗಾಡ್ತಾ ಇರೋದು. ಜಾಮೀನು ಕೋರಿ ಸಲ್ಲಿಸಿದಂಥ ಅರ್ಜಿ ವಿಚಾರಣೆ ಕೂಡ ನಡೆಸಿದೆ ಕೋರ್ಟ್. ನನಗೆ ಜಾಮೀನು ಬೇಕು ಅಂತ ಪ್ರಜ್ವಲ್ ಕೇಳಿದರೆ ಆ ಅರ್ಜಿ ವಿಚಾರಣೆಯನ್ನು ಕೂಡ ಕೋರ್ಟ್ ನಡೆಸಿದೆ. ವಾದ ಪ್ರತಿವಾದವನ್ನು ಆಲಿಸಿ ಈ ಜಾಮೀನು ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನು ಮಾಡಬೇಕು ಅಂತೇಳಿ ಆದೇಶವನ್ನು ಕೋರ್ಟ್ ಸದ್ಯಕ್ಕೆ ಕಾಯ್ದಿರಿಸಿದೆ. ಪ್ರಭುಲಿಂಗ ನಾವದಗಿ ಪ್ರಜ್ವಲ್ ಪರ ವಕೀಲರು, ಆರೋಪಿತ ದೃಶ್ಯಗಳಲ್ಲಿ ಪ್ರಜ್ವಲ್ ರೇವಣ್ಣ ಮುಖಾನೇ ಇಲ್ಲ ಸ್ವಾಮಿ. ಯಾವ ಒಂದು ರೇಪ್ ಕೇಸ್ ಅಂತ ತಾವು ಮಾತಾಡ್ತಾ ಇದ್ದೀರೋ ಎಲ್ಲಿಯಾದರೂ ಪ್ರಜ್ವಲ್ ರೇವಣ್ಣ ಮುಖ ಇದೆಯಾ? FSL ವರದಿಯಲ್ಲಿಯೂ ಈ ಬಗ್ಗೆ ನೆಗೆಟಿವ್ ಅಂತ ವರದಿ ಇದೆ. ಪ್ರಜ್ವಲ್ ಡ್ರೈವರ್ ಕಾರ್ತಿಕ್ ದುರುದ್ದೇಶ ಇಟ್ಕೊಂಡು ಇಂಥ ವಿಡಿಯೋನ ಹಂಚಿಬಿಟ್ಟಿದ್ದಾನವನು. ಯಾವುದೇ ಷರತ್ತನ್ನು ಹಾಕದೆ ಜಾಮೀನು ಕೊಡಿ ಸ್ವಾಮಿ ಅಂಥೇಳಿ ಒಂದು ಕಡೆ ಒಂದು ವಾದವನ್ನು ಅವರು ಮಾಡಿದ್ದಾರೆ. ಇನ್ನೊಂದು ಕಡೆ ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ಆಗಿ ರವಿವರ್ಮ ಕುಮಾರ್ ಅವರು ಕೂಡ ಎದ್ದು ನಿಂತ್ಕೊಳ್ತಾರೆ. ಪ್ರಜ್ವಲ್ ರೇವಣ್ಣ ಈವರೆಗೂ ತಮ್ಮ ಫೋನ್ ಪೊಲೀಸರ ವಶಕ್ಕೆ ಕೊಟ್ಟಿಲ್ಲ ಸ್ವಾಮಿ. ಯಾವ ಫೋನು ಇದೆಲ್ಲ ದೃಶ್ಯ ಸೆರೆ ಹಿಡಿದಿದೆ ಅಂತ ಹೇಳಲಾಗುತ್ತೋ, ಆರೋಪಿಸಲಾಗಿದೆಯೋ ಆ ಫೋನನ್ನೇ ಪ್ರಜ್ವಲ್ ರೇವಣ್ಣ ಇವತ್ತಿನವರೆಗೂ ಪೊಲೀಸರಿಗೆ ಕೊಟ್ಟಿಲ್ಲ. ಅವರ ಮನೆ ಬಾತ್ರೂಮಲ್ಲೇ ಘಟನೆ ನಡೆದಿವೆ ಸ್ವಾಮಿ. FSL ವರದಿಯಲ್ಲಿ ಫೋಟೋಗಳು ರುಜುವಾತಾಗಿವೆ. ಜೀವ ಬೆದರಿಕೆ ಹಾಕಿದ್ರಲ್ಲ ಇವರು, ಅದಕ್ಕೇನೆ ದೂರು ಕೊಡದೆ ಲೇಟ್ ಆಯಿತು ಅಂತ ಸಾಯಿಸ್ಬಿಡ್ತೀನಿ ಅಂತ ಹೇಳಿದ್ರೆ ಯಾರು ಸ್ವಾಮಿ ಕಂಪ್ಲೇಂಟ್ ಕೊಡ್ತಾರೆ? ಮಹಿಳೆ ಮಗಳ ಮೇಲಿನ ದೌರ್ಜನ್ಯದ ವಿಡಿಯೋ ಬಗ್ಗೆ FSL ವರದಿ ಇದೆ ಸ್ವಾಮಿ. ಬರೀ ಮಹಿಳೆ ಅಲ್ಲ, ಆ ಮಹಿಳೆ ಮಗಳ ಮೇಲೂ ಕೂಡ ಈ ಥರದ್ದು ದೌರ್ಜನ್ಯ ಮಾಡಿದ್ದಾರೆ ಅಂತ ಹೇಳಿ ವಿಡಿಯೋ ಇರುವ ಬಗ್ಗೆ FSL ವರದಿಯಲ್ಲಿದೆ. ಒಂದು ವಿಡಿಯೋದಲ್ಲಿನ ಮಹಿಳೆಯ ದೃಶ್ಯ ಮಾತ್ರ ಸ್ಪಷ್ಟವಾಗಿಲ್ಲ ಅಷ್ಟೇ. ಈ ಹಿಂದೆಯೂ ಕೂಡ ದೇಶ ಬಿಟ್ಟಿದ್ದಂಥ ಪ್ರಜ್ವಲ್ಗೆ ಜಾಮೀನು ಯಾವುದೇ ಕಾರಣಕ್ಕೂ ಕೊಡಬಾರ್ದು. ಈ ಥರದ ದೂರುಗಳು ಬಂದಾಗ್ಲೇ, ವಿಡಿಯೋಗಳು ಹಂಚಲ್ಪಟ್ಟಾಗ್ಲೇ ದೇಶ ಬಿಟ್ಟಿದ್ದ ಈ ಮನುಷ್ಯ ಇನ್ನು ಈಗೇನಾದರೂ ನೀವು ಜಾಮೀನು ಕೊಟ್ಟುಬಿಟ್ರೆ ಇನ್ನು ಎಲ್ಲಿರ್ತಾನೆ ನೀವು ಯೋಚನೆ ಮಾಡಿ ಸ್ವಾಮಿ ಅಂತ ಕೂಡ ರವಿವರ್ಮ ಕುಮಾರ್ ಅವರು ಸರ್ಕಾರದ ಪರವಾಗಿ ವಾದವನ್ನು ಮಂಡಿಸಿದ್ದಾರೆ.